ಬಂಧುಗಳೇ, ನಾನು ನಿಮ್ಮ ಮಂಜುನಾಥ್ VS ಮಾತಾಡ್ತಿದ್ದೀನಿ. ನಮ್ಮ chitradurga ಜಿಲ್ಲೆ ಅಭಿವೃದ್ಧಿಯತ್ತ ಸಾಗಬೇಕಂತೇಳಿದರೆ ಮತವನ್ನು ಮಾರಾಟ ಮಾಡಬೇಡಿ, ದುಡ್ಡಿಗೆ ಕೊಡಬೇಡಿ, ಮತವನ್ನು ದಾನ ಮಾಡಿ. ಮತವನ್ನು ದಾನ ಮಾಡಿದರೆ ಅಭಿವೃದ್ಧಿ ಆಗುತ್ತೆ. ಉತ್ತಮ ಶಿಕ್ಷಣ ಬೇಕಾ? ನಮ್ಮಂಥ ಯುವಶಕ್ತಿಗೆ ಓಟಾಕಿ ಉತ್ತಮ ಶಿಕ್ಷಣ ಕಾರ್ಯಗಳನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ. ಉತ್ತಮ ಆರೋಗ್ಯ ಯೋಜನೆಗಳು ಬೇಕಾ? ನಮ್ಮಂಥವ್ರಿಗೆ ಓಟಾಕಿ ಉತ್ತಮ ಆರೋಗ್ಯ ಯೋಜನೆಗಳನ್ನು ಮಾಡೋಣ. ಎಲ್ರಿಗೂ ಕೂಡ ವಿಮೆಯನ್ನು ಮಾಡಿಸೋಣ. ಎಲ್ರಿಗೂ ಉನ್ನತ ಗುಣಮಟ್ಟದ ಶಿಕ್ಷಣವನ್ನು ಕೊಡೋಣ. ಉತ್ತಮ ಗುಣಮಟ್ಟದ ಆರೋಗ್ಯವನ್ನು ಕೊಡೋಣ. ಎಲ್ರಿಗೂ ಕೂಡ ಉತ್ತಮ ಆರೋಗ್ಯ, ಉತ್ತಮ ಮೂಲಭೂತ ಸೌಕರ್ಯಗಳನ್ನು ಕೊಡೋಣ. ಆಮೇಲೆ ಕರಪ್ಷನ್ ಫ್ರೀ, ಭ್ರಷ್ಟಾಚಾರ ರಹಿತ chitradurgaವನ್ನಾಗಿ ಮಾಡಲಿಕ್ಕೆ ನಾವು ನೀವು ಶ್ರಮಿಸೋಣ. ನಮ್ಮ ಪ್ರಕೃತಿ ಬದಲಾವಣೆಯನ್ನು ಬಯಸುತ್ತೆ. ಹಾಗಾಗಿ ನಮ್ಮ chitradurga ಜಿಲ್ಲೆ ಬದಲಾವಣೆ ಆಗಬೇಕು, chitradurga ಜಿಲ್ಲೆ ಅಭಿವೃದ್ಧಿಯನ್ನು ಕಾಣಬೇಕು ಅಂತೇಳಿದರೆ ಪ್ರತಿನಿಧಿಗಳು ಬದಲಾಗಬೇಕು. ಪ್ರತಿನಿಧಿಗಳು ಬದಲಾಗಬೇಕು ಅಂತೇಳಿದರೆ ಮೊದಲು ನಾವು ಬದಲಾಗಬೇಕು. ನಾವು ಅಂತೇಳಿದರೆ ಮತದಾರರು ಬದಲಾಗಬೇಕು. ಮತದಾರರು ಬದಲಾದರೆ ಪ್ರತಿನಿಧಿಗಳು ಬದಲಾಗ್ತಾರೆ. ಪ್ರತಿನಿಧಿಗಳು ಬದಲಾದರೆ ನಮ್ಮ chitradurga ಜಿಲ್ಲೆ ಬದಲಾಗುತ್ತೆ. ನಮ್ಮ chitradurga ಜಿಲ್ಲೆಯ ಎಲ್ಲ ಸರ್ವಾಂಗೀಣ ಅಭಿವೃದ್ಧಿ ಆಗುತ್ತೆ. ನಮ್ಮ chitradurga ಜಿಲ್ಲೆ ಒಂದು ಮಾದರಿ ಜಿಲ್ಲೆಯನ್ನಾಗಿ ಮಾಡಲಿಕ್ಕೆ ನಾನು ನೀವು ಶ್ರಮಿಸೋಣ. ಯುವಶಕ್ತಿಗೆ ಬೆಂಬಲಿಸಿ chitradurgaದ ಅಭಿವೃದ್ಧಿಗೆ ಸಹಕಾರ ನೀಡಿ. ಕಾಯಕವೇ ಕೈಲಾಸ, ಭ್ರಷ್ಟಾಚಾರ ರಹಿತ chitradurga ಎನ್ನುವಂಥ ಕಾನ್ಸೆಪ್ಟನ್ನು ಇಟ್ಕೊಂಡು ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದೀನಿ ಲೋಕಸಭಾ ಚುನಾವಣೆಗೆ. ಎಲ್ಲರೂ ನನಗೆ ಸಹಕಾರವನ್ನು ನೀಡಿ. ನಿಮ್ಮೊಂದಿಗೆ ಸದಾ ಮಂಜುನಾಥ್ VS.
ಇವತ್ತು ಚಳ್ಳಕೆರೆ ಹೃದಯ ಭಾಗದಲ್ಲಿ BMHS school ಇದೆ. ಆ ಸ್ಕೂಲ್ ಮೈದಾನದಲ್ಲಿ ಇವತ್ತು ಒಂದು ದೊಡ್ಡ ಮಟ್ಟದಲ್ಲಿ ಬಯಲು ರಂಗಮಂದಿರ ಕೂಡ ಕಟ್ಟಿದ್ದಾರೆ. ವಾಣಿಜ್ಯೋದ್ಯಮಿಗಳು ಬಂದುಬಿಟ್ಟು ಅಲ್ಲಿ ಥರ ಥರವಾದ ವಸ್ತುಗಳನ್ನು ಅಲ್ಲಿ ಇಟ್ಕೊಂಡು ಇವತ್ತು ವಾಣಿಜ್ಯೋದ್ಯಮಿ ಜಾಗವನ್ನಾಗಿ ಮಾಡ್ಕೊಂಡಿದ್ದಾರೆ. ಇವತ್ತು ಮಕ್ಕಳಿಗೆ ಎಷ್ಟು ತೊಂದರೆ ಆಗ್ತಿದೆ ಅಂತ ಹೇಳಿದ್ರೆ, ಆಟ ಆಡ್ತಕ್ಕಂಥವ್ರಿಗೆ, ಸಾಂಸ್ಕೃತಿಕ ಚಟುವಟಿಕೆಗಳು ಮಾಡ್ತಕ್ಕಂಥದಕ್ಕೆ ಸಾಕಷ್ಟು ಅಲ್ಲಿ ತೊಂದರೆ ಆಗ್ತಾಯಿದೆ. ಬಟ್ಟು ನೋಡಿ, ಇವತ್ತು ಅಲ್ಲಿ ವಾಣಿಜ್ಯೋದ್ಯಮಿಗಳು ಹಾಕೊಂಡಿರೋದ್ರಿಂದ ನೂರಾರು ಜನ ಬೈಕ್ಗಳು, ಸೈಕಲ್ಗಳು, ಕಾರ್ಗಳು ತಂದು ಅಲ್ಲಿ ನಿಲ್ಲಿಸೋದ್ರಿಂದ ಮಕ್ಳಿಗೆ ಎಷ್ಟು ತೊಂದರೆ ಆಗ್ತಾ ಇರ್ತಕ್ಕಂಥದ್ದು ಯಾರೂ ಯೋಚನೆ ಮಾಡಿಲ್ಲ. ಹಾಗಾಗಿ ಸಂಬಂಧಪಟ್ಟ ಶಿಕ್ಷಣ ಇಲಾಖೆಯವರು ಕೂಡಲೇ ಆ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗದ ರೀತಿಯಲ್ಲಿ ಅದನ್ನು ತೆರವುಗೊಳಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಂಡು, ಒಂದು ಕಡೆ ಹೆಗ್ಗೆರೆ ತಾಯಮ್ಮ ಸ್ಕೂಲ್ ಇದೆ, ಈ ಕಡೆ BMHS school ಇದೆ, ಈ ಕಡೆ ಕಸ್ತೂರಿಬಾಯಿ ಶಾಲೆ ಇದೆ, ಮುಂದ್ಗಡೆ ಸರ್ಕಾರಿ ಶಾಲೆ ಇದೆ. ಎಷ್ಟು ಅವೆಲ್ಲ ಮಕ್ಕಳಿಗೂ ಕೂಡ ಇವತ್ತು ಆ ಸೆಂಟ್ರ್ನಲ್ಲಿರೋದ್ರಿಂದ ಮಕ್ಕಳಿಗೆ ತುಂಬ ತೊಂದರೆ ಆಗೋದ್ರಿಂದ ದಯವಿಟ್ಟು ಶಿಕ್ಷಣ ಇಲಾಖೆಯವರು ಕೂಡಲೇ ಅದನ್ನು ತೆರವುಗೊಳಿಸಿ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗದಲ್ಲಿ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡಿ. ನನ್ನ ಹೆಸರು ಪ್ರಗತಿಪರ ರೈತ ಡಾಕ್ಟರ್ ಆರ್ಯ ದಯಾನಂದ ಮೂರ್ತಿ ಅಂತ, ಚಳ್ಳಕೆರೆ.